ತಾಲೂಕು ಮಟ್ಟದ ಕವಿಗೋಷ್ಠಿ ಶಿಕ್ಷಕರಿಗೆ ಪ್ರಶಸ್ತಿ ಪ್ರದಾನ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಘಟಕ ರಾಮದುರ್ಗ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಅಕ್ಷರಮಾತೆ ಸಾವಿತ್ರಿಬಾಯಿ ಫೂಲೆ ಮತ್ತು ಭಾರತ ರತ್ನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಜನ್ಮದಿನಾಚರಣೆ ಹಾಗೂ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟನೆ ಮಾಡಲಾಯಿತು. ಶಿಕ್ಷಕರು ಮಕ್ಕಳಲ್ಲಿ ವೈಚಾರಿಕ ಹಾಗೂ ವೈಜ್ಞಾನಿಕ ಮನೋಭಾವವನ್ನು ಬಿತ್ತರಿಸಬೇಕಿದೆ. ಕೇಂದ್ರ ಸಾಹಿತ್ಯ ಕನ್ನಡ ಸಾಹಿತ್ಯ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಕೊಟ್ರೇಶ್ ಎಸ್ ಉಪಾರ್, ಹಾಸನ ಶಿಕ್ಷಕರಾದ ನಮಗೆ ಶೈಕ್ಷಣಿಕ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಜವಾಬ್ದಾರಿ ಇದೆ. ಆದ್ದರಿಂದ ಮಕ್ಕಳಿಗೆ ಕೇವಲ ಪಠ್ಯ ಬೋಧನೆ ಮಾಡುವುದರ ಜೊತೆಗೆ ಅದರಲ್ಲಿ ವೈಚಾರಿಕ ಮತ್ತು ವೈಜ್ಞಾನಿಕ ಮನೋಭಾವ ಬಿತ್ತರಿಸಬೇಕಿದೆ ಎಂದು ಕನ್ನಡ ಸಾಹಿತ್ಯ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಕೊಟ್ರೇಶ್ ಎಸ್ ಉಪಾರ್ ಅಭಿಪ್ರಾಯಪಟ್ಟರು. ಪಾದರಸದಂತಹ ವ್ಯಕ್ತಿತ್ವದಂತಹ ಬಿಯು ಬೈರಕ್ದಾರ್ ನೇತೃತ್ವದಲ್ಲಿ ರಾಮದುರ್ಗ ತಾಲೂಕು ಘಟಕ ಈಗಾಗಲೇ ಸಾಕಷ್ಟು ಮೌಲ್ಯಭರಿತ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಹಮ್ಮಿಕೊಂಡು ಬಂದಿದ್ದು, ಅಕ್ಷರಮಾತೆ ಸಾವಿತ್ರಿಬಾಯಿ ಫೂಲೆ ಹಾಗೂ ಭಾರತ ರತ್ನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹೆಸರಿನಲ್ಲಿ ಒಂಬತ್ತು ಶಿಕ್ಷಕರಿಗೆ ಹಾಗೂ ಶಿಕ್ಷಕಿಯರನ್ನು ಯಾವುದೇ ಅರ್ಜಿ ಬಯಸದೆ ನೇರವಾಗಿ ಗುಣಾತ್ಮಕವಾಗಿ ಮಾನದಂಡದ ಅಡಿಯಲ್ಲಿ ಗುರುತಿಸಿ ಗೌರವಿಸುತ್ತಿರುವುದು ಸ್ವಾಗತಾರ್ಹ ಕಾರ್ಯವಾಗಿದೆ. ಬೈರಕ್ದಾರ್ ಅವರಿಗೆ ಇಡೀ ತಾಲೂಕು ಘಟಕ ಒತ್ತಾಸೆಯಾಗಿ ನಿಂತಿರುವುದು ಶ್ಲಾಘನೀಯವಾದದ್ದು ಎಂದರು. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ರಾಮದುರ್ಗ ತಾಲೂಕು ಅಧ್ಯಕ್ಷ ಬಿಯು ಭೈರಕ್ದಾರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ನಮ್ಮ ವೇದಿಕೆ ನಿಜವಾದ ಪ್ರತಿಭೆಗಳನ್ನು ಗುರುತಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಿದೆ. ಈಗಾಗಲೇ ಚಂದ್ರಯಾನ ಎರಡರ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿದ್ದು, ಅಂದು ವಾಚಿಸಿದ ಎಲ್ಲ ಕವಿತೆ ಪುಸ್ತಕಗಳು ರೂಪದಲ್ಲಿ ಬಂದಿದೆ. ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ತಾಲೂಕು ಮಟ್ಟದ ಕವಿಗೋಷ್ಠಿ ಯಶಸ್ವಿಯಾಗಿದೆ. ಮುಂಬರುವ ದಿನಗಳಲ್ಲಿ ತಾಲೂಕು ಮಟ್ಟದ ಸಮ್ಮೇಳನವನ್ನು ಹಮ್ಮಿಕೊಳ್ಳುವ ಇಚ್ಛೆ ಇದ್ದು, ನಮ್ಮ ತಾಲೂಕಿನ ಸಮಿತಿ ತುಂಬಾ ಉತ್ಸುಕವಾಗಿದೆ ಎಂದರು. ಶೈಕ್ಷಣಿಕ ಕ್ಷೇತ್ರದ ಗುಣಾತ್ಮಕ ಸಾಧನೆಯನ್ನು ಪರಿಗಣಿಸಿ ಸಾಧಕರನ್ನ ತಾಲೂಕು ಕಮಿಟಿ ಗುರುತಿಸುತ್ತಿತ್ತು. ಅಕ್ಷರಮಾತೆ ಸಾವಿತ್ರಿಬಾಯಿ ಫೂಲೆ ಮತ್ತು ಭಾರತ ರತ್ನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಪದಾಧಿಕಾರಿಗಳಾದ ಎಂಆರ್ ಮೂಲಿಮನಿ ಸ್ವಾಗತಿಸಿದರು, ಎಸ್ ಎಸ್ ಸಜ್ಜನ್ ನಿರೂಪಿಸಿದರು, ಎ I Attar ವಂದಿಸಿದರು. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ತಾಲೂಕು ಗೌರವಾಧ್ಯಕ್ಷ ಆರ್ ಪಿ ಮುಳ್ಳೂರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಧಾರವಾಡ ಜಿಲ್ಲಾಧ್ಯಕ್ಷ ಹಾಗೂ ಸಾಹಿತಿ ಎ ಎ ದರ್ಗಾ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಬೆಳಗಾವಿ ಜಿಲ್ಲಾಧ್ಯಕ್ಷೆ ಸುಶೀಲಾ ಗುರವ್, ಸಿಆರ್ಪಿ ಬಿಆರ್ಪಿ ಶಿಕ್ಷಕರು ಉಪಸ್ಥಿತರಿದ್ದರು.
ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ತಾಲೂಕು ಘಟಕ ರಾಮದುರ್ಗದಿಂದ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ತಾ- ತಾಲೂಕು ಘಟಕ ಉದ್ಘಾಟನೆ ಆಯಿತು. ನಮ್ಮ ಘಟಕ ವತಿಯಿಂದ ಎಲ್ಲರಿಗೂ ಈಗ ಪ್ರಶಸ್ತಿ ಪ್ರದಾನ ಸಮಾರಂಭ ಆಗಿದೆ, ಎಲ್ಲರೂ ಉತ್ಸಾಹ ಮನೆಗೆ ಹೋಗ್ಬೇಕು, ಟೈಮ್ ಆಗೈತೆ ಅಂತ. ಆದ್ರೆ ನಾನು ಕೆಲವೇ ಮಾತಾಡ್ತೇನೆ. ನಮ್ಮ ಘಟಕದಿಂದ ಶ್ರೇಷ್ಠ ಸಾಹಿತಿಗಳನ್ನು ಗುರುತಿಸಿ ನಾವು ಮೊದಲು ಕೊಟ್ಟಿದ್ದು ಡಾಕ್ಟರ್ ಟಿ ಎಸ್ ಕರ್ಕಿ ಅವರ ಹೆಸರ ಮೇಲೆ ನಮ್ಮ ರಾಮದೂರಿನ ಸಾಹಿತಿಗಳಂತ ಹಚ್ಚೆಯು ಕನ್ನಡ ದೀಪ ಬರೆದಂತ ಕವಿಗಳ ಹೆಸರ ಮೇಲೆ ನಾವು ಆರ್ ಎಸ್ ಪಾಟೀಲ್ ಅವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ನಮ್ಮ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ರಾಮದುರ್ಗ ಘಟಕದಿಂದ ಪ್ರದಾನ ಮಾಡಿದ್ದೀವಿ. ತದನಂತರ ನಮ್ಮ ಘಟಕದಿಂದ ಏನು ವಿಚಾರ ಮಾಡಿದರೆ, C R P P R ಪಿಗಳು ಸಾಕಷ್ಟು ದುಡಿತಾರೆ, ಕೆಲಸ ಮಾಡ್ತಾರೆ ರಾತ್ರಿ ಹಗಲು. ಅವರಿಗೆ ಗುರು ಸೇವಾರತ್ನ ಪುರಸ್ಕಾರವನ್ನು ಕೊಡಬೇಕು ಅಂತ ಒಂದು ಮಾಡಿ ಒಂದು ವೇದಿಕೆ ತಯಾರು ಮಾಡಿ ಅವರಿಗೆ ಒಂದು ಎರಡನೇ ಕಾರ್ಯಕ್ರಮ ಮಾಡಿದ್ವಿ. ನಾವು ವೇದಿಕೆ ನಮ್ಮ ಘಟಕದಿಂದ ಮೂರನೇದಾಗಿ ಎಲ್ಲರಿಗೂ ಗೊತ್ತು, ಚಂದ್ರಯಾನ ಮೂರು ಯಶಸ್ವಿ ಆಯಿತು ನಮ್ಮ ಭಾರತ ದೇಶದ್ದು. ಅದರ ಸವಿ ನೆನಪಿಗಾಗಿ ನಾವು ಕವಿಗೋಷ್ಠಿ ಏರ್ಪಾಡು ಮಾಡಿದ್ದೀವಿ. ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಕವಿಗಳು ಅದರಲ್ಲಿ ಭಾಗವಹಿಸಿದರು. ನಮ್ಮ ಬೆಳಗಾವಿ ಜಿಲ್ಲೆ ಬಿಟ್ಟು ಬೇರೆ ಬೇರೆ ಜಿಲ್ಲೆ ಸಹ ಕವಿಗಳು ನೋಂದಣಿ ಮಾಡಿಕೊಂಡಿದ್ರು. ಕೇವಲ ಮೂವತ್ತು ಮಂದಿಗೆ ಅವಕಾಶ ಕೊಟ್ಟಿದ್ವಿ. ಅದು ಯಶಸ್ವಿಯಾಗಿ ಆಯಿತು. ಅದು ಪುಸ್ತಕ ರೆಡಿ ಆಗ್ತಾ ಇದೆ. ನಾವು ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಇನ್ನೊಂದು ಏನಾಯ್ತು, ನಾವು ಟೀಚರ್, ನಾನು ಬೆಸ್ಟ್ ಟೀಚರ್ ಗುರುಶಿಲ್ಪ ಗುರು ಸೇವಾರತ್ನ ಪುರಸ್ಕಾರ ತಗೊಂಡೆ, ರಾಜ್ಯ ಮಟ್ಟದ ಶಿಕ್ಷಣ ಶಿಲ್ಪಿ ನಾನೇ ತಗೊಂಡೆ, ಜಿಲ್ಲಾ ಅವಾರ್ಡ್ ತಗೊಂಡೆ. ನನಗೆ ಅನಿಸ್ತು, ನಮ್ಮ ಶಿಕ್ಷಕರಿಗೆ ಎದೆ ಕಾಯ ಕೆಲಸ ಮಾಡ್ತಿದ್ದಾರೆ ಎಷ್ಟೋ ಮಂದಿ, ಅವ್ರಿಗೆ ಪ್ರಸ್ತಾವನೆ ಇಲ್ಲದೆ ಯಾರು ಅವ್ರಿಗೂ ಸನ್ಮಾನ ಮಾಡಬೇಕು. ಇದು ಇದೇ ವರ್ಷ ಅಂತಲ್ಲ, ಪ್ರತಿ ವರ್ಷ. ಈಗ ಮೂರನೇ ಸನ್ಮಾನ, ಒಂದು ಸಾಹಿತಿಗಳಿಗೆ, ಎರಡನೇದು ಸಿ ಆರ್ ಪಿ ಮಾಡಿದ್ವಿ, ಈ ಮೂರನೇದು ಏನಂದ್ರೆ ಟೀಚರ್ಸ್ ಮಾಡ್ತಾ ಇದ್ದೀವಿ. ಇನ್ನು ಈಗ ಸೆಪ್ಟೆಂಬರ್ ಐದನೇ ತಾರೀಕಿಗೆ ಪ್ರತಿ ವರ್ಷ ನಮ್ಮ ವೇದಿಕೆಯಿಂದ ಹತ್ತು ಮಂದಿಗೆ ನಾವು ಬೆಸ್ಟ್ ಟೀಚರ್ ಅವಾರ್ಡ್ ಕೊಡ್ತಿದ್ದೀವಿ. ಒಂದು ರಾಧಾಕೃಷ್ಣ ಅವಾರ್ಡ್ ಆಗಿದ್ದು, ಮಾತೆ ಸಾಹಿತ್ಯ ಅವಾರ್ಡ್ ಕೊಟ್ಟಿದ್ದಾರೆ. ಆದ್ರೆ ಈ ಮೇಲೆ ಪ್ರಶಸ್ತಿ ಪಡೆದಂತವರಿಗೆ ಟೀಮ್ ಮಾಡ್ತಾ ಇದ್ದೀವಿ. ತಾವೇ ನಮಗೆ ಹೆಸರು ಶಿಫಾರಸು ಮಾಡಬೇಕು. ತಮ್ಮ ಅಕ್ಕಪಕ್ಕದಲ್ಲಿ ಯಾರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ನೀವು ಪುರಸ್ಕಾರ ಪಡೆದವರಿಗೆ ಹೇಳ್ತಿದ್ದೀವಿ. ನಿಮ್ಮ ಕಷ್ಟಗಳು ಅಕ್ಕಪಕ್ಕದಲ್ಲಿ ಯಾರು ಎಲೆಕಾಯಿ ಕೆಲಸ ಮಾಡ್ತಿದ್ದಾರೆ, ಸರಿಯಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಸರಿಯಾಗಿ ದುಡಿತಿದ್ದಾರೆ, ಕೆಲಸ ಮಾಡ್ತಿದ್ದಾರೆ ಅಂತ ಶಿಫಾರಸು ಮಾಡುವಂತ ಅವಕಾಶ ಯಾರಿಗೆ ಕೊಡ್ತೀವಿ ಅಂದ್ರೆ ಈ ತರ ಪ್ರೈಸ್ ಪಡೆದವರಿಗೆ. ಅವ್ರು ನಮಗೆ ಕೊಡ್ಬೇಕು. ನಾವು ಪ್ರಸ್ತಾವನೆ ತಗೊಂಗಿಲ್ಲ, ಮುಂದಿನ ಸಲ ತಗೊಂಗಿಲ್ಲ. ನಾವು ಯಾರು ಕೆಲಸ ಮಾಡ್ತೀವಿ ಸೂಕ್ಷ್ಮ ಗಮನಿಸಿ, ನೀವೆಲ್ಲ ಒಪಿನಿಯನ್ ಕೇಳ್ತೇವೆ, ನಮ್ಮ ಸಂಘಟನೆ ಕಡೆ ಬರುತ್ತೆ, ನಾವೆಲ್ಲ ಚರ್ಚೆ ಮಾಡಿ ಯಾರಿಗೆ ಕೊಡಬೇಕು ಪ್ರೈಸ್ ಅನ್ನೋದು ನಾವು ಮಾಡ್ತಿದೀವಿ. ಅದಕ್ಕಾಗಿ ಆ, ಮುಂದಿನ ಸಲ ಮಾಡ್ತೀವಿ, ವರ್ಷನೂ ಮಾಡ್ತೀವಿ. ಅದಕ್ಕಾಗಿ ಈಗ ನಮ್ಮ ಕಾರ್ಯಕ್ರಮದ ಮುಂದಿನ ಕಾರ್ಯಕ್ರಮ ಸಾಹಿತ್ಯ ಸಮ್ಮೇಳನ ಮಾಡ್ತಾ ಇದ್ದೀವಿ ಡಿಸೆಂಬರ್ ಅಲ್ಲಿ. ಈಗ ಪ್ರೈಸ್ ಕೊಟ್ಟು ಈಗ ಬಿಟ್ಟು ನೀವೆಲ್ಲ ಬಳಗ ನಮ್ಮ ಸಂಘ ನಮ್ಮ ಜೊತೆ ಇರಬೇಕು. ನಾವು ಡಿಸೆಂಬರ್ ನೋಡ್ತೀವಿ, ಟೈಮ್ ವೇಳೆ ನೋಡೋಣ. ಶಾಸಕರು ಹಾಗೂ ಕೆಲವು ಗಣ್ಯಮಾನ್ಯರೆಲ್ಲ ವೇಳೆ ತಗೋಣ. ಒಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ. ನಾವು ಉಪಾಧ್ಯಕ್ಷರು ನಾವು ಮೊನ್ನೆ ಮಾತಾಡ್ಕೊಂಡ್ವಿ. ಏನಂದ್ರೆ ನಮ್ದು ರಾಜ್ಯ ನಮ್ದು ತಾಲೂಕಾ ಆ, ಸಮ್ಮೇಳನ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಆ, ಎಲ್ಲ ತಾವು ಎಲ್ಲ ಅದಕ್ಕೆ ಕೈ ಜೋಡಿಸ್ರಿ. ನಾವು ನಮ್ಮಲ್ಲಿ ನಂದಿವಾದ ಪುಸ್ತಕ ಅದರಲ್ಲಿ ಬಿಡುಗಡೆ ಇದೆ. ಆದ ನಂತರ ಚಂದ್ರಯಾನ ಮೂರು ಮಾಡಿದಂತ ಪುಸ್ತಕ ಬಿಡುಗಡೆ ಸಮಾರಂಭ ಅದರಲ್ಲಿದೆ. ಹಾಗೂ ನಮ್ಮ ಗ್ರಾಮದ ಖ್ಯಾತ ಸಾಹಿತ್ಯ ಆರ್ ಎಸ್ ಪಾಟೀಲ್ ಅವರು ಸುಮಾರು ಇಪ್ಪತ್ತೇಳು ಪುಸ್ತಕ ಬರ್ದಾರೆ. ಅವ್ರಿಗೆ ಯಾರು ಅವಾರ್ಡ್ ಕೊಟ್ಟಿದ್ದಾರೆ? ಫಸ್ಟ್ ಅವಾರ್ಡ್ ಕೊಟ್ಟಾಗ ನಾವೇ. ಅವರು ಸದಾ ನಾಲ್ಕು ಪುಸ್ತಕಗಳು ಅದರಲ್ಲಿ ಬಿಡುಗಡೆ ಗೊಳ್ತವೆ. ಇದೇ ತರನಾಗಿ ಮತ್ತೆ ತಾವು ಇದರಲ್ಲಿದ್ದಾರೋ ಯಾರು ತಮ್ಮ ಪುಸ್ತಕಗಳು ಬಿಡುಗಡೆ ಇದ್ರೆ ಸಹ ನಮಗೆ ಕಾಂಟ್ಯಾಕ್ಟ್ ಮಾಡಿ ನಮಗೆ ಸಂಪರ್ಕಿಸಿರಿ. ಆ ವೇದಿಕೆಯಲ್ಲಿ ಆ ಫಂಕ್ಷನ್ದಲ್ಲಿ ತಮ್ಮ ಪುಸ್ತಕಗಳನ್ನ ಬಿಡುಗಡೆ ಮಾಡಲಿಕ್ಕೆ ಒಂದು ವೇದಿಕೆಯನ್ನು ತಯಾರು ಮಾಡಿಕೊಡ್ತಿದ್ದೀವಿ. ಆ ವೇಳೆ ಒಳಗೆ ನಾವು ಗಣ್ಯಮಾನ್ಯರಿಗೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷರು ಎಂಟೂವರೆಗೆ ಧಾರವಾಡ ಟ್ರೈನ್ ಇದೆ, ಅದಕ್ಕೆ ನಾನು ಬಹಳ ಮಾತಾಡಲಿಕ್ಕೆ ಹೋಗಲಿಲ್ಲ. ಎಲ್ಲರಿಗೆ ಏನಾಗಿ ಇಂಥ ಕಾರ್ಯಕ್ರಮ.